ಆ, ಈಗ ಪ್ರೊಫೆಸರ್ ಓಂಕಾರ್ ಅವರ ಕಡೆಯಿಂದ ಒಂದು ಪ್ರೆಸೆಂಟೇಷನ್ನು. ಇದು ಡ್ರೋನ್ ಬಗ್ಗೆ ಮತ್ತು ಹೆಂಗೆ ಡ್ರೋನ್ನ ಕೃಷಿನಲ್ಲಿ ಯೂಸ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ, ಅದಲ್ಲದೆ ಅದಲ್ಲದೆ ಹೆಂಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ಇದ್ರ ಜೊತೆ ಹೊಮ್ಮಿಕೊಂಡು ನಾವು ಬೆಟರ್ ಅಗ್ರಿಕಲ್ಚರ್ ಕಡೆ ಹೋಗ್ಬೋದು ಅನ್ನೋದ್ರ ಬಗ್ಗೆ. ಅಫ್ಕೋರ್ಸ್ ಪ್ರೊಫೆಸರ್ ಓಂಕಾರ್ ಅವ್ರದ್ದು introduction is he's quite well known person. ಅಂದರೆ ಎಲ್ಲರೂ ಎಲ್ಲರಿಗೂ ಪ್ರೊಫೆಸರ್ ಓಂಕಾರ್ ಅವರಿಗೆ ಚೆನ್ನಾಗಿ ಗೊತ್ತಿದೆ. He's highly accomplished scientist ಇಸ್ರೋದ ಸಾರಿ I I S ಸಿನಲ್ಲಿ. ಸಾಕಷ್ಟು ಅವ್ರ ಬಗ್ಗೆ ಹೇಳಲಿಕ್ಕಿದೆ, ಬಟ್ ಅಂದರೆ ಸಮಯದ ಅಭಾವದಿಂದ ನಾನು ಡೀಟೇಲ್ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. I will straight away request Professor Omkar to take on the stage.
ಎಲ್ರಿಗೂ ನಮಸ್ಕಾರ. ನಮ್ಮದೇನು ಈ ಪ್ರಯತ್ನ ಏನಪ್ಪ ಅಂತೇಳಿದ್ರೆ ಸಾಧ್ಯವಾದಷ್ಟು ಕನ್ನಡದಲ್ಲೇ ಮಾಡಬೇಕು ಅಂತ. ನಾನು ತಿರುಮಕೂಡಲು ನರಸೀಪುರದ ಕಡೆಯವರು, ನಾವು ಸ್ವಲ್ಪ ಕಾನೂನುಬದ್ಧವಾಗಿ ಕನ್ನಡ ಮಾತಾಡೋರು. ಹೌದು, ನಿಜವಾಗ್ಲೂ ನಾವು ಮಾತಾಡೋದೆಲ್ಲ ಏನ್ಲಾ ಬಾರ್ಲಾ ಕೂರ್ಲಾ ಎಲ್ಲ ಲಾ ಪ್ರಕಾರನೇ. ಹಾಗಾಗಿ ಕಾನೂನುಬದ್ಧವಾಗಿ ನಾವು ಕನ್ನಡ ಮಾತಾಡ್ತೀವಿ. ಅದಕ್ಕೋಸ್ಕರನೇ ನಾನು ಇದನ್ನು ಸಾಕಷ್ಟು ಗಮನ ಕೊಟ್ಟು ಕನ್ನಡದಲ್ಲೇ ಮಾಡುವ ಪ್ರಯತ್ನವನ್ನು ಮಾಡಿದ್ದೀನಿ. ಸಮಯದ ಅಭಾವದಿಂದ ನಾನು ಸಾಕಷ್ಟು ಸ್ವಲ್ಪ ಬೇಗ ಬೇಗನೆ ಹೊರಟು ಬಿಡ್ತೀನಿ. ನನಗೂ ಈ ಒಂದು ಮಾನವರಹಿತ ವಿಮಾನಕ್ಕೂ ಭಾಳ ನಿಕಟವಾದ ಸಂಬಂಧ. ಹಾಗಾಗಿ ನಾನು ಕೃಷಿಯಲ್ಲೂ ಸ್ವಲ್ಪ ಕೆಲಸ ಮಾಡೋಕ್ಕೆ ಸಾಧ್ಯ ಆಯಿತು. ಮೊದಲನೇದಾಗಿ ಇವರುಗಳು ನಮ್ಮ ಮೈಸೂರಿನ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು, ಮಹಾರಾಣಿಯವರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು, ಈ ಮೂರು ಕನ್ನಡಿಗರು ಈ ಭಾರತೀಯ ವಿಜ್ಞಾನ ಮಂದಿರ ಸ್ಥಾಪನೆಯಲ್ಲಿ ಭಾಳ ಕೀಲಕ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಇದು ಪ್ರಾರಂಭ ಆಗಿದ್ದು ಜೆ ಎನ್ ಟಾಟಾ ಮತ್ತು ವಿವೇಕಾನಂದರು ಅವರ ಒಂದು ಸಂವಾದದಿಂದ ಶುರು ಆಗಿದ್ದು. ಆದರೆ ಈ ಮೂರರ ಬೆಂಬಲ ಇಲ್ಲದೇ ಇದ್ದರೆ ಇದಾಗ್ತಾ ಇರಲಿಲ್ಲ. ನಮ್ಮ ಒಂದು ಪ್ರಯೋಗಾಲಯವನ್ನು ರತನ್ ಟಾಟಾ ಅವರು ಉದ್ಘಾಟನೆ ಮಾಡಿದ್ರು ಭಾಳ ಹಿಂದೆ. ನಾವು ಎಲ್ಲ ವಿವಿಧ ವರ್ಗಗಳ ಮಾನವರಹಿತ ವಿಮಾನಗಳನ್ನು ಮಾಡ್ತೀವಿ, ಎಲ್ಲ ರೀತಿಯದ್ದನ್ನು ಮಾಡ್ತೀವಿ. ನಮ್ಮ ಒಂದು ಪ್ರಯೋಗಾಲಯ ಇದೆ, ಎಲ್ಲವನ್ನು ನಮ್ಮ ಇಲ್ಲಿ ಅನೇಕ ವಿದ್ಯಾರ್ಥಿಗಳು ನಮ್ಮಲ್ಲಿ ಬರ್ತಾರೆ. ನಮ್ಮ ಪ್ರಯೋಗಾಲಯಕ್ಕೆ ಪ್ರತಿ ವರ್ಷ ಸುಮಾರು ನೂರರಿಂದ ಇನ್ನೂರು ವಿದ್ಯಾರ್ಥಿಗಳು ಬರ್ತಾರೆ. ಅವರೆಲ್ಲರೂ ಮಾಡಿರೋದಂಥ ಕೆಲಸ, ಅವ್ರದ್ದೇ ಎಲ್ಲ ಕೆಲಸ, ನಂದು ಬರೀ ಮಾತು.
ಇದು ನಾವೆಲ್ಲರೂ ಏನು ಕರಿತೀವಿ, ಅದಕ್ಕೆ ನಾನು ಕನ್ನಡದಲ್ಲಿ ಒಂದು ಮಾಡಿದ್ದೀನಿ, ತಿರುಗು ತಳ್ಳುಕ ಮಾನವರಹಿತ ವಿಮಾನ. ನೋಡಿ, ಯಾಕೆ ಇದು ಉದ್ದೇಶ ಏನಪ್ಪ ಅಂತ ನಾವು ಇಂಗ್ಲೀಷನ್ನೇನು ಬಳಸಲೇಬೇಕು ಅಂತೇನಿಲ್ಲ, ಕನ್ನಡದಲ್ಲೂ ಭಾಳ ಸುಲಭವಾಗಿ ನಾವು ಅನೇಕ ವಿಷಯಗಳನ್ನು ತಿಳಿಸ್ಲಿಕ್ಕೆ ಸಾಧ್ಯ. ತಿರುಗು ತಳ್ಳುಕ ಅಂದರೆ ಪ್ರೊಪೆಲ್ಲರ್, ತಳ್ಳುಕ ಅಂತ ಹೇಳಿದ್ರೆ it generates the force. ಮತ್ತು ಸ್ಥಿರರೆಕ್ಕೆ ಮಾನವರಹಿತ ವಿಮಾನ, ಇದೆರಡು ಇರೋದು, ಇದೆರಡು ಸೇರಿಸಿ ಮತ್ತೊಂದಿದೆ, ಈ ಮುಖ್ಯವಾಗಿರೋದಷ್ಟೇ. ಮತ್ತು ಇದರಲ್ಲಿ ಏನೇನು ಇರುತ್ತೆ ಭಾಗಗಳು, ಇದಕ್ಕೆ ನಾವು ಕನ್ನಡದಲ್ಲೇ ಎಲ್ಲವನ್ನ ಮಾಡ್ಬೋದು. ಮೊದಲಾಗ ಒಂದು ಚೌಕಟ್ಟಿರುತ್ತೆ, ಒಂದು ವಿದ್ಯುತ್ ಸಂಗ್ರಹ ಸಾಧನ ಇರುತ್ತೆ, ಅದನ್ನು ಬ್ಯಾಟ್ರಿ ಬ್ಯಾಟ್ರಿ ಅಂದ್ಕೊಂಡೇ ತಿರುಗಾಡ್ತಾ ಇದ್ದೀವಿ. ಮಿಕ್ಕೆಲ್ಲ ಭಾಗಗಳು ನೋಡಿ, ನಾನು ಇದನ್ನು ತುಂಬ ವಿವರಣೆ ಕೊಡೋಕ್ಕಾಗಲ್ಲ, ಸುಮ್ಮನೆ ನೋಡಿ, ಎಲ್ಲ ಭಾಗಗಳಿಗೂ ಕನ್ನಡದಲ್ಲಿ ಅರ್ಥವಾಗುವ ಹೆಸರುಗಳನ್ನು ಕೊಡಲಿಕ್ಕೆ ಸಾಧ್ಯ. ಇದು ಭಾಳ ಮುಖ್ಯ. ಮತ್ತು ಇದರ ಪ್ರಯೋಜನಗಳೇನಪ್ಪ, ಈಗ ಒಂದೇ ಒಂದು ದೊಡ್ಡದಾಗಿ ನಾವು ಕಾಣ್ತಾ ಇರೋದು ಅಂತ ಹೇಳಿದ್ರೆ ರಾಸಾಯನಿಕಗಳು ಮತ್ತು ಜೈವಿಕಗಳ ಚಿಮುಕಿಸುವಿಕೆಯಲ್ಲಿ ಇದನ್ನು ಉಪಯೋಗಿಸ್ತಾ ಇದ್ದೀವಿ. ಇದರ ಬಗ್ಗೆ ತಮಗೆಲ್ಲರಿಗೂ ಒಂದು ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಈ ಇದು ಕೆಲವೊಂದು ಯಾವ ರೀತಿ ಇರಬೇಕು, ಇದಕ್ಕೆ ಒಂದು ಸಂಸ್ಥೆ ಇದೆ, ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅಂತ. ಅದು ಅದು ಈ ಒಂದು ಮಾನವರಹಿತ ವಿಮಾನಕ್ಕೆ ಸಂಬಂಧಪಟ್ಟಂತೆ ಇರತಕ್ಕಂಥ ಒಂದು ಕೆಲಸಕ್ಕೆ ನಾನೇ ಅಧ್ಯಕ್ಷನಾಗಿ ಕಾರ್ಯನಿರ್ವಹಣೆ ಮಾಡ್ತಾಯಿದ್ದೀನಿ. ಅದರಲ್ಲೂ ಕೃಷಿಗೆ ಪಟ್ಟಂತಹ ಈ ಒಂದು ಮಾನವರಹಿತ ವಿಮಾನಕ್ಕೆ ಎಲ್ಲವೂ ಹೇಗಿರಬೇಕು ಅನ್ನೋದನ್ನ ಈಗಾಗಲೇ ನಾವು ಭಾರತ ಸರ್ಕಾರದಿಂದ ಪ್ರಕಟಗೊಳಿಸಿದ್ದೀವಿ, ಅದು ಲಭ್ಯ ಇದೆ. ಮತ್ತು ಭೂಮಿ ಮತ್ತು ಬೆಳೆ ಮೇಲ್ವಿಚಾರಣೆಯಲ್ಲೂ ಸಹ ಇದನ್ನು ನಾವು ಬಹಳವಾಗಿ ಬಳಸ್ಬೋದು. ಅದು ಈಗಾಗಲೇ ಹೇಳಿದರು, ಸಾಮಾನ್ಯೀಕರಿಸಿದ ವ್ಯತ್ಯಾಸ ಸಸ್ಯ ಸೂಚ್ಯಂಕ ಎನ್ ಡಿ ವಿ ಐ, ಇದನ್ನು ನಾವು ಭಾಳ ಸುಲಭವಾಗಿ ಗ್ರಹಿಸ್ಬೋದು. ಆರೋಗ್ಯವಂತ ಹಸಿರು, ಒತ್ತಡದ ಕೆಂಪು ಇವುಗಳನ್ನು ಗಮನಿಸ್ಬೋದು. ನೀರಿನ ಒತ್ತಡ ಏನಾರಿದೆಯೇ, ಪೋಷಕಾಂಶದ ಕೊರತೆ ಇದೆಯೇ, ಇದೆಲ್ಲ ಏನಾಗುತ್ತೆ ರೈತರಿಗೆ ತ್ವರಿತ ನಿರ್ಧಾರವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಈ ಬಗ್ಗೆ ನಾವು ಕೆಲಸವನ್ನು ಮಾಡಿದ್ದೀವಿ. ಅದರದ್ದೊಂದು ಮೂರ್ನಾಲ್ಕು ಚಿತ್ರಣವನ್ನು ನಾನು ತೋರಿಸ್ತೀನಿ. ಮತ್ತು ಕೃತಕ ಬುದ್ಧಿಮತ್ತೆ, ಇದು ಸಹ ನಾವು ಬೇರೆ ಬೇರೆ ವಿಷಯಗಳಲ್ಲಿ ಇದನ್ನು ಅಳವಡಿಸ್ಕೊಂಡಿದ್ದೀವಿ. ನಾವು ಯೋಚನೆ ಮಾಡಿದ್ವಿ ಯಾಕೆ ಇದನ್ನು ಕೃಷಿಯಲ್ಲೂ ಬಳಸಬಾರ್ದು ಅಂತ. ಹಾಗಾಗಿ ನಾವು ಕೆಲವನ್ನ ಕೃಷಿ ಕ್ಷೇತ್ರದಲ್ಲೂ ಬಳಸುವ ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಮತ್ತು ಇದರಲ್ಲಿ ಈಗ ಏನಾಗ್ಬಿಟ್ಟಿದೆ, ಈ ಕಲಿಕಾ ವಿಧಾನಗಳು ಇದೆಲ್ಲ ಎಲ್ರಿಗೂ ಇದೇನೋ ಭಾಳ ದೊಡ್ಡದು ಅನ್ಸ್ಬಿಡುತ್ತೆ, ಭಾಳ ಸುಲಭವಾಗಿ ಕನ್ನಡದಲ್ಲೇ ಅದನ್ನೆಲ್ಲ ಹೇಳ್ಬೋದು. ಯಂತ್ರ ಕಲಿಕೆ ಅಷ್ಟೇ, ಮೆಷಿನ್ ಲರ್ನಿಂಗ್ ಅಂತ ಹೇಳಿದ್ರೆ ಏನು ಯಂತ್ರ ಮಾಡಬೇಕಷ್ಟೇ, ಯಂತ್ರ ಕಲಿಕೆ. ಇದು ಕೃತಕ ಬುದ್ಧಿಮತ್ತೆ ಆಗಿದ್ದು ಅಲ್ಲಿ ಯಂತ್ರಗಳು ಸ್ಪಷ್ಟವಾಗಿ ಕ್ರಮವಿಧಿ ಮಾಡದೆಯೇ ನಿರ್ಧಾರಗಳನ್ನು ಅಥವಾ ಭವಿಷ್ಯವಾಣಿಗಳನ್ನು ತೆಗೆದುಕೊಳ್ಳಲು ದತ್ತಾಂಶದಿಂದ, ಡೇಟಾಯಿಂದ ಕಲಿಯುತ್ತೆ. ನಾವು ಇದೆಲ್ಲ ನಾವು ಕಲ್ತಿರೋದೇ ಹಾಗೆ, ಮಕ್ಕಳು ಕಲಿಯೋದು ಹಾಗೆ ತಾನೆ ಎಲ್ಲ.
ಅದೇ ಕಲ್ತಿರೋದು. ಮತ್ತು ಪ್ರಮುಖ ವಿಚಾರ ಏನಪ್ಪ ಅಂತ ಹೇಳಿದ್ರೆ ದತ್ತಾಂಶ ಬೇಕು. ಮಾದರಿಗಳು, ಯಂತ್ರವು ದತ್ತಾಂಶದಲ್ಲಿರ್ತಕ್ಕಂಥ ಗುಪ್ತ ಮಾಹಿತಿಗಳನ್ನು ಪಡ್ಕೊಳ್ಳುತ್ತೆ. ನಾವು ಅದನ್ನು ಮಾಡ್ತಾ ಇರ್ತೀವಿ, ಮನುಷ್ಯರು ಮಾಡದೇ ಇರೋದೇನಲ್ಲ ಇದು. ಮೂರನೇ ಭವಿಷ್ಯವಾಣಿ, ಮುಂದೆ ಏನಾಗ್ಬೋದು ಅಂತಕ್ಕಂಥದ್ದನ್ನು ಇದು ತಿಳಿಸುತ್ತೆ. ಇದರಲ್ಲಿ ಮೂರೇ ವಿಧಾನ ಪ್ರಮುಖವಾಗಿ, ಬೇರೆ ಬೇರೆ ಇದೆ. ಮೂರು ಏನಪ್ಪ, ಮಾರ್ಗದರ್ಶಿತ ಕಲಿಕೆ, ಸೂಪರ್ವೈಸ್ಡ್ ಲರ್ನಿಂಗ್ ಅಂತ, ಅದು ಅಮಾರ್ಗದರ್ಶಿತ ಕಲಿಕೆ, ಅನ್ಸೂಪರ್ವೈಸ್ಡ್ ಲರ್ನಿಂಗ್. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಇದನ್ನು ಪುನರ್ಬಲ ವಿಧಾನ. ಇದು ಮೂರನೇದನ್ನು ನಾನು ಒಂದು ಒಳ್ಳೆ ಉದಾಹರಣೆಯಿಂದ ಹೇಳೋ ಪ್ರಯತ್ನವನ್ನು ಮಾಡ್ತೀನಿ. ಮಾರ್ಗದರ್ಶಿತ ಕಲಿಕೆ ಏನಪ್ಪ ಅಂತೇಳಿ ಗುರು ಶಿಷ್ಯ ಕಲಿಕೆ. ಯಂತ್ರವು ಗುರುತು ಪಟ್ಟಿ ಮಾಡಲಾದ ಅಂತೇಳಿ ಲೇಬಲ್ಡ್ ಉದಾಹರಣೆಗಳಿಂದ ಕಲಿಯುತ್ತೆ. ಶಿಕ್ಷಕ ವಿದ್ಯಾರ್ಥಿಗೆ ಮಾರ್ಗದರ್ಶನ ನೀಡುವಂತೆ. ತರಬೇತಿ ಸಮಯದಲ್ಲಿ ನೀವು ಸಮಸ್ಯೆ ಮತ್ತು ಸರಿಯಾದ ಉತ್ತರ ಎರಡನ್ನೂ ಒದಗಿಸುತ್ತೀವಿ, ಅದರಿಂದ ಕಲ್ತ್ಕೊಳ್ಳುತ್ತೆ. ಇದಕ್ಕೆ ಉದಾಹರಣೆ ಹೇಳಪ್ಪ ಅಂದ್ರೆ ಬೆಳೆ ರೋಗ ಪತ್ತೆ ಮಾಡೋದಕ್ಕೆ ಮೊದಲು ಏನು ಮಾಡ್ತೀವಿ, ಕೆಲವು ಎಲೆಗಳು ತೋರಿಸಿ ಅದು ಚಿತ್ರಣ ತಗೊಂಡು ಅದು ನಮ್ಮ ಒಂದು ಕೃತಕ ಬುದ್ಧಿಮತ್ತೆಗೆ ಹೇಳ್ತೀವಿ, ನೋಡಪ್ಪ ಈ ಥರ ಇದ್ರೆ ಇಂಥ ರೋಗ, ಈ ಥರ ಇದ್ರೆ ಇಂಥ ರೋಗ ರೋಗ ಅಂತ ಹೇಳಿ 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 ಅದಕ್ಕೆ ಬೇಕಾದಷ್ಟು ಈ ಥರ ಮಾಹಿತಿಯನ್ನು ಕೊಟ್ಟು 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 ಅದೇನು ಮಾಡುತ್ತೆ, ಆಮೇಲೆ ನಾವು ಸುಮ್ಮನೆ ಎಲೆದು ಒಂದು ಚಿತ್ರಣ ಅದಕ್ಕೆ ಹಾಕಿ ಕಳಿಸ್ಬಿಟ್ರೆ ಇಂಥ ರೋಗ ಇಂಥ ಸಲಹೆ ಅಂತ ಹೇಳ್ಬಿಡುತ್ತೆ. ಅದನ್ನೇ ಈ ಒಂದು ಪ್ಲಾಂಟೆಕ್ಸ್ ಅನ್ವಯಿಕೆ, ಅನ್ವಯಿಕೆ ಅಂದರೆ ಅಪ್ಲಿಕೇಶನ್ ಅಂತ ಅಷ್ಟೇ. ಇನ್ನೇ ನಾವೆಲ್ಲರೂ ಆ್ಯಪ್ ಆ್ಯಪ್ ಅಂತಲೇ ಹೇಳ್ತೀವಿ. ನಮ್ಮ ಕಡೆ ಹ್ಯಾಪ ಹ್ಯಾಪ ಅಂತಿದ್ರು ಕೆಲವರಿಗೆ, ನಮಗೆ ಅದೇ ಜ್ಞಾಪಕ ಬರುತ್ತೆ. ನಾವು ಕನ್ನಡದಲ್ಲಿ ನಾವು ಓದಿದ್ದೆಲ್ಲ ಕನ್ನಡದಲ್ಲಿ ಆಗಿದ್ದರಿಂದ ಏನಪ್ಪ ಹ್ಯಾಪ ಹ್ಯಾಪ ಅಂತಾರೆ ಅಂದ್ಬಿಟ್ಟು ಅದಕ್ಕೆ ಅನ್ವಯಿಕೆ ಅಂದರೆ ಚೆನ್ನಾಗಿರುತ್ತೆ ನೋಡಿ ಅಪ್ಲಿಕೇಶನ್. ಇದು ನನ್ನ ಹತ್ತಿ ಗಿಡದ ಎಲೆಗಳು ಕಂದು ಬಣ್ಣಕ್ಕೆ ತಿರುಗಿವೆ, ಇದು ಯಾವ ರೋಗ ಅಂತ ತಿಳಿಯಲು ಏನು ಮಾಡಲಿ? ಆ ಚಿತ್ರಣ ಹಾಕ್ಬಿಟ್ರೆ, ಈ ಅನ್ವಯಿಕೆಯನ್ನು ತೆರೆದು ಹಾಕ್ಬಿಟ್ರೆ ಇದು ಹೇಳುತ್ತೆ, ನೋಡಪ್ಪ ಇದು ಎಲೆ ಚುಕ್ಕೆ ರೋಗ ಇದು ಅಂತ ಕ್ರಬು ಹೇಳುತ್ತದೆ. ಕ್ರಬು ಅಂತ ಹೇಳಿದ್ರೆ ಎ ಅಂತಿರಲ್ಲ, ಅದು ಕೃತಕ ಬುದ್ಧಿಮತ್ತೆ. ಮತ್ತು ಅಮಾರ್ಗದರ್ಶಿತ ಕಲಿಕೆ ಅಂತ ಹೇಳಿದ್ರೆ ಇದು ಈ ಗುರುತು ಪಟ್ಟಿ ಇಲ್ಲದೆ, ಅಂದರೆ ಲೇಬಲ್ ಇಲ್ಲ, ಒಂದು ಕಚ್ಚಾ ಆದಾನ ದತ್ತಾಂಶ ಇರುತ್ತೆ, ಇನ್ಪುಟ್, ಕ್ರಮಾವಳಿ ಅಂದರೆ ಅಲ್ಗಾರಿತಮ್. ನಾನು ತುಂಬ ಕಡೆ ಹೋದಾಗ ಕೇಳ್ತೀನಿ, ಅಲ್ಗಾರಿತಮ್ ಅಂದ್ರೆ ಅಲ್ಲಿ ಏನ್ರಿ ಕನ್ನಡದಲ್ಲಿ ಅಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ, ಗೊತ್ತಾ? ಪದ ಭಾಳ ಸುಲಭ, ಕ್ರಮಾವಳಿ. ಆಮೇಲೆ ಅದಕ್ಕೆ ಒಂದು ಏನಾದ್ರಿಂದ ಏನು ಹೊರಗಡೆ ಏನು ಬರುತ್ತೆ ಅದು ತೋರಿಸುತ್ತೆ, ಅದು ಚಿತ್ರಣ ತೋರಿಸುತ್ತೆ. ಈ ಥರ ಏನಾದ್ರು ಇದ್ದರೆ ವಿವಿಧ ಆಕಾರಗಳು. ಇದೇನು ಮಾಡುತ್ತೆ ಅಂತ ಹೇಳಿದ್ರೆ ಈ ಒಂದು ಕ್ರಮಾವಳಿ ಆ ಎಲ್ಲ ಆಕಾರವನ್ನು ಬೇರ್ಪಡಿಸುತ್ತೆ, ಯಾವುದು ಚೌಕಾಕಾರ, ಯಾವುದು ತ್ರಿಕೋಣ, ಹೀಗೆ. ಇದನ್ನು ನಾವು ಬೆಳೆ ತಿರುಗುವಿಕೆಗಾಗಿ ಮಣ್ಣಿನ ಗುಂಪು ಮಾಡುವಿಕೆಯಲ್ಲಿ ಇದು ಬಹಳ ಸಹಾಯ ಆಗುತ್ತೆ. ಮತ್ತು ಇದರಲ್ಲಿ ನಮ್ಮ ಗ್ರಾಮದಲ್ಲಿ ಐದು ರೀತಿಯ ಮಣ್ಣು ಇದೆ, ಯಾವ ಬೆಳೆಗೆ ಯಾವ ಮಣ್ಣು ಒಳ್ಳೆಯದು. ಇದೇನು ಮಾಡುತ್ತೆ, ಈ ಮಣ್ಣಿನ ಆಮ್ಲೀಯತೆ, ಗೊಬ್ಬರದ ಮಟ್ಟಗಳು ಇವುಗಳನ್ನು ಗುಂಪು ಮಾಡುತ್ತೆ.
ಮತ್ತು ಈ ಗುಂಪಿನ ಮಣ್ಣಿಗೆ ಯಾವುದು ಉತ್ತಮ ಅಂತಕ್ಕಂಥ ಸಲಹೆಯನ್ನು ಇದು ನೀಡುತ್ತೆ. ಇದನ್ನು ಎಲ್ಲರೂ ಬಳಸ್ಬೋದು. ಇದು ಪುನರ್ಬಲನೆ ಬಳಿ ಕಲಿಕೆ. ಇದೇನಪ್ಪ ಅಂತ ಹೇಳಿದ್ರೆ, ಇದು ಯಂತ್ರ ಪ್ರಯೋಗ ಮತ್ತು ದೋಷ ಮೂಲಕ ಕಲಿಯುತ್ತೆ. ಒಂದೇನೋ ಒಂದು ಪ್ರಯೋಗ ಮಾಡ್ತೀವಿ, ಟ್ರಯಲ್ ಆ್ಯಂಡ್ ಎರರ್ ಅಂತಿರಲ್ಲ, ಅದು ಮಾಡ್ತೀವಿ. ಅದು ಸರಿ ಹೋಯ್ತು ಅಂತ ಹೇಳಿದ್ರೆ ಆಯಿತು ಅಂತ ಹೇಳಿದಕ್ಕೆ ಒಂದು ಬಹುಮಾನ ಕೊಡೋದು, ಆಯಿತು, ಪ್ರತಿಫಲ ಸಿಗುತ್ತೆ. ಅದೇನೋ ತಪ್ಪಾಯಿತು ಅಂದರೆ ಒಂದು ದಂಡನೆ ಕಮ್ಮಿ ಮಾಡೋ ಅಂತ. ಆವಾಗ ಅದು ಕಲ್ತ್ಕೋತಾ ಕಲ್ತ್ಕೋತಾ ಹೋಗುತ್ತೆ. ಇದು ಪ್ರಾಯಶಃ ನಾವೆಲ್ಲ ಹೀಗೇನೆ ಕಲ್ತಿರೋದು. ಇದರಿಂದ ಬುದ್ಧಿವಂತ ನೀರಾವರಿ ಯಂತ್ರಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೀರಿನ ಬಳಕೆ ಕಮ್ಮಿ ಮಾಡೋದಕ್ಕೆ ಒಳ್ಳೆಯದಾಗುತ್ತೆ. ಇದು ಮೊದಲು ಬಾರಿ ಒಂದು ಯಾವುದೋ ಒಂದಕ್ಕೆ ಮೂರು ಬಾರಿ ನೀರು ಹಾಕಿದೆ, ಬೆಳೆ ಸೊರಗಿತು ಅಂದರೆ ಕಮ್ಮಿ ಮಾಡುವಂಥ ದಂಡನೆ ಹಾಕ್ಬೇಕು ಅದಕ್ಕೆ. ಆಮೇಲೆ ಎರಡನೇ ಪ್ರಯತ್ನದಲ್ಲಿ ಒಂದು ಬಾರಿ ಹಾಕಿದೆ, ಬೆಳೆ ಹುಲಸಾಯಿತು ಅಂದರೆ ಅದಕ್ಕೆ ಬಹುಮಾನ. ಹೀಗೆ ಮಾಡಿ ಮಾಡಿ ಅದು ಕಲಿಯುತ್ತೆ. ಉತ್ತಮ ಸಮಯ ಕಲ್ತಿದ್ದೇನೆ, ಹಗಲು ಹತ್ತು ಗಂಟೆಗೆ ನೀರು ಹಾಕಿ, ಇದು ಚೆನ್ನಾಗಿರುತ್ತೆ ಅಂತ ಹೇಳುತ್ತೆ. ಇದು ಬೇರೆ ಬೇರೆ ಎಲ್ಲ ರೀತಿಯ ರೀತಿಯಲ್ಲೂ ಇದನ್ನು ನಾವು ಪ್ರಯತ್ನಿಸ್ಬೋದು. ಇದಕ್ಕೆ ನಾವು ಹಳ್ಳಿ ಕಡೆ ಒಂದು ಭಾಳ ಉತ್ತಮವಾದ ಉದಾಹರಣೆ ಅಂತ ಹೇಳಿದ್ರೆ, ಗಾಡಿಗೆ ಎತ್ತು ಕಟ್ತಾರೆ. ಮೊದಲನೇ ಸರ್ತಿ ಒಂದು ಹೊಸ ಎತ್ತು ಕಟ್ಟಬೇಕಾದ್ರೆ ಅದಕ್ಕೆ ಮೊದಲು ಮುಹೂರ್ತ ಎಲ್ಲ ಇಡೋರು. ಹಳ್ಳಿ ಜೋಯಿಸರನ್ನ ನೋಡಿಬಿಟ್ಟು ನಮ್ಮ ತಾತ ಮಾಡೋರು, ಮುಹೂರ್ತ ಇಟ್ಕೊಡೋರು. ಆ ಆ ಎತ್ತು ಹೊಸದು, ಅದನ್ನು ಕಟ್ಟಬೇಕಾದ್ರೆ ಭಾಳ ಕಷ್ಟ ಅದು. ಅದು ಒಳ್ಳೆ ಎತ್ತು ಒಂದು ಕಟ್ಟೋರು. ಇನ್ನೊಂದು ಅದಕ್ಕೆ ಏನು ತರಬೇತಿ ಇಲ್ಲ, ಹೊಡೆದು ಹೊಡೆದು ಕಂದು ನಿಲ್ಲಿಸಿ ನೊಗಕ್ಕೆ ದಾರ ಕಟ್ಟಿ ಭಾಳ ಕಷ್ಟ, ಕಟ್ಟಿ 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 ಆಮೇಲೆ ಅದು ಕೆರೆ ಏರಿ ಮೇಲೆ ಹೋಗ್ಬೇಕಾದ್ರೆ ಅದಕ್ಕೆ ಚೆನ್ನಾಗಿ ಏಟ್ ಕೊಡೋರು. ಅದು ಹೆಂಗೆ ಹೆಂಗೆ ಹೊರಟೋಗುತ್ತೆ, ಅದು ಹೋಗಲ್ಲ. ಮತ್ತೆ ಹಿಂಗೆ ಎಳ್ದು ಹಂಗೆ ಎಳ್ದು ಹೊಡೆದು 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 ಅಭ್ಯಾಸ ಆಗಿ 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 ಚೆನ್ನಾಗಿ ಒಂದು ಎರಡು ತಿಂಗಳು ಅದಕ್ಕೆ ಏಟ್ ಕೊಟ್ಟು ಕೆರೆ ಏರಿಯಿಂದ ಜಮೀನಿಗೆ ಹೋಗೋದಕ್ಕೆ ತಯಾರಿ ಮಾಡಿಬಿಟ್ರೆ ಇದೇ ರೀಇನ್ಫೋರ್ಸ್ಡ್ ಲರ್ನಿಂಗ್ ಅಂದರೆ ಇದೇನೆ, ಇನ್ನೇನಿಲ್ಲ. ಪುನರ್ಬಲ ಬಳಕೆ ಅಂದ್ರೆ ಇದೇನೆ. ಚೆನ್ನಾಗಿ ಹೊಡೆದು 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 ಮಾಡಿಬಿಟ್ರೆ ಆಮೇಲೆ ಏನು ತಾಪತ್ರ ಇಲ್ಲ. ಆಮೇಲೆ ಏನು ಮಾಡ್ತಾನೆ ಗೊತ್ತಾ, ನಮ್ಮೂರ ಕಡೆ ನೋಡಿ ರೈತ ಎತ್ತಲ್ಲಿ ಮಲಗಿರುತ್ತೆ, ಗಾಡಿಯಲ್ಲಿರುತ್ತೆ, ಸುಮ್ಮನೆ ಬಂದ್ಬಿಟ್ಟು ಅಂತಾನಷ್ಟೇ, ಬಂದು ನಿಂತ್ಕೊಂಡ್ಬಿಡುತ್ತೆ, ಆಗೋಯ್ತು. ಅದೇ ರೀಇನ್ಫೋರ್ಸ್ ಲರ್ನಿಂಗ್. ಆಮೇಲೆ ಆರಾಮ್. ಆಮೇಲೆ ಅವನು ಕೂತ್ಕೊಳ್ಳೋದು ಬೇಡ. ಇವತ್ತೆಲ್ಲ ಟೆಸ್ಲಾ ಎಲ್ಲ ಅಂತಿರಲ್ಲ, ನಮ್ಮೂರ್ಲ ಟೆಸ್ಲಾ ಯಾವಾಗಲೂ ನೋಡಿದ್ದೀವಿ ನೋಡಿ, ಅದೇ ಜಮೀನ್ಗೆ ಹೊಡೋಗ್ಬಿಡುತ್ತೆ. ರೈತನೂ ಬೇಡ, ಯಾರು ಬೇಡ, ಎಲ್ಲೂ ಏನು ಗುದ್ದಲ್ಲ. ಇವತ್ತೆಲ್ಲ ಮಾಡ್ತೀವಲ್ಲ, ಅದು ಗುದ್ದು ಬಿಡುತ್ತೆ. ಅದಕ್ಕೆ ಹೆಂಗೆ, ಅದಕ್ಕೇನು ಗ್ರಾಹಕಗಳು ಹಾಕಬೇಕು ಎಲ್ಲ ನಮ್ಮಲ್ಲೆಲ್ಲ ಇತ್ತು. ಆಳ ಕಲಿಕೆ ಅಂತೇಳಿ ಸಂಕೀರ್ಣ ಸಮ ಡೀಪ್ ಲರ್ನಿಂಗ್ ಅಂದರೆ ಆಳ ಕಲಿಕೆ. ಇದು ಯಂತ್ರ ಕಲಿಕೆಯ ಒಂದು ಮತ್ತೊಂದು ಹಂತ ಅಷ್ಟೆ. ಇದು ಮಾನವನ ನರಜಾಲ. ಈ ನಮ್ಮಲ್ಲಿ ಸುಮಾರು ಶತಕೋಟಿಗಳಷ್ಟು ನರತಂತುಗಳಿದೆ. ನರಜಾಲವನ್ನು ಸ್ವಲ್ಪ ಬಳಸ್ಕೊಂಡು ಮಾನವ ಮಿದುಳಿಂದ ಪ್ರೇರಿತವಾದ ಒಂದು ಪದರಗಳ ಕ್ರಮಾವಳಿಗಳು. ಇದು ಏನಪ್ಪ ಅಂತ ಹೇಳಿದರೆ, ಇದಕ್ಕೆ ಕೇವಲ ದತ್ತಾಂಶಗಳು ಕೇವಲ ಸಂಖ್ಯೆಗಳಲ್ಲೇ ಇರಬೇಕಾಗಿಲ್ಲ. ಅದು ಧ್ವನಿ ಆಗಿರ್ಬೋದು, ಒಂದು ಚಿತ್ರ ಆಗಿರ್ಬೋದು, ಎಲ್ಲವನ್ನು ಬಳಸಿಕೊಳ್ಳುವ ಸಾಮರ್ಥ್ಯ ಈ ಒಂದು ಇದಕ್ಕಿರುತ್ತೆ. ನಾವೇನೇನು ಕೆಲಸ ಮಾಡಿದ್ದೀವಿ ಇದರಲ್ಲಿ ಸುಮ್ಮನೆ ಸೂಕ್ಷ್ಮ ಗಮನಿಸಿ. ಇದು ಮೊದಲನೇದು ಬೀಜ ಬಿತ್ತನೆ. ನಾನು ಮತ್ತು ನಮ್ಮ ಸಹೋದ್ಯೋಗಿ ಪ್ರಾಚಾರ್ಯ ಕೆ ಪಿ ಜೆ ರೆಡ್ಡಿ ಅವರು, ನಾವು ಮತ್ತು ನಮ್ಮ ಸ್ಯಾಮ್ಯುಯಲ್ ಇಲ್ಲೇ ಇದ್ದರು ಇಷ್ಟೊತ್ತು, ಎಲ್ಲ ಹೋದರು ಸ್ಯಾಮ್ಯುಯಲ್, ನಾವುಗಳು ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾನವರಹಿತ ವಿಮಾನವನ್ನು ಬಳಸಿ ಬೀಜ ಬಿತ್ತನೆ ಮಾಡಿರ್ತಕ್ಕಂಥದ್ದು. ನೋಡಿ, ಇದು ಇದು ಗೌರಿಬಿದನೂರಲ್ಲಿ ಮಾಡಿದ್ದು. ನೋಡಿ, ಇದೊಂದು ಮಾನವರಹಿತ ಇದು ಹತ್ತು ಕೆ ಜಿ ಈ ಬೀಜಗಳನ್ನು ತೆಗೆದುಕೊಂಡು ಹೋಗ್ಬೋದು, ನಾಲ್ಕು ವಿವಿಧ ಬೀಜಗಳನ್ನು ತೆಗೆದುಕೊಂಡು ಹೋಗ್ಬೋದು. ಮತ್ತು ಕೆಳಗಡೆಯಿಂದ ನಾವು ಚಿತ್ರಣ ಬರ್ತಾ ಇರ್ತೇವೆ ನೋಡಿ, ಎಲ್ಲಿ ಬೇಕೋ ಅಲ್ಲಿ ಬೀಜಗಳನ್ನು ಚುಮುಕಿಸ್ಬೋದು. ಈ ಪ್ರಯೋಗವನ್ನು ನಾವು ಮಾಡಿದ್ದೀವಿ ಭಾಳ ಹಿಂದೆನೇ. ನಂತರ ಈಗ ಬೇಕಾದ ಜನ ಬೇಕಾಟ್ ಮಾಡ್ತಾರೆ, ನಾವು ಯಾವುದನ್ನು ಬೇಕಾದ್ರೂ ಮಾಡ್ಬೋದು. ಗೌರಿಬಿದನೂರು ಗುಡ್ಡದ ಹಿಂದೆ ಇವತ್ತಿಗೂ ನಾವು ಕಾಣ್ಬೋದು, ಬೇಕಾದಷ್ಟು ನಾವು ಹಾಕಿ ಅಂದು ಹಾಕಿದ ಬೀಜಗಳು ಇವತ್ತು ವೃಕ್ಷಗಳಾಗಿ ಅಲ್ಲಿ ಇದೆ. ಮತ್ತು ಇದೊಂದು ಎಷ್ಟು ಸುಲಭವಾಗಿ ನಾವು ಕೆಲವು ಇದು ನಮ್ಮಲ್ಲೇ ಮಾಡಿರ್ತಕ್ಕಂಥದ್ದು, ಕೇವಲ ನಲವತ್ತೆರಡು ಸೆಕೆಂಡ್ಗಳಲ್ಲಿ ಅದನ್ನು ಪೂರ್ತಿ ಜೋಡಿಸ್ಬಿಟ್ಟು ಸುಮ್ಮನೆ ಹಾಗೆ ಒಂದೊಂದು ಒಳಗಡೆ ಒಂದು ಕ್ಯಾಮ್ರಾ ಹಾಕ್ಬಿಟ್ಟು ಹಿಂಗೆ ಹಾಕಿ ಎಲ್ಲ ರೀತಿಯ ಒಂದು ಚಿತ್ರಣವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಮತ್ತು ಇದು ಕೇವಲ ಸುಮಾರು ಒಂದು ಕೆ ಜಿ ಇನ್ನೂರು ಗ್ರಾಮ್ ಇರುತ್ತಷ್ಟೆ. ಅಂದರೆ ಎಲ್ಲರೂ ಬಿದ್ದರೂ ಏನು ತೊಂದರೆ ಆಗಲ್ಲ. ಅದು ನೋಡಿ ಸುಲಭವಾಗಿ ಹಾಕ್ಬೋದು. ಇದರಿಂದ ನೀವು ಎಲ್ಲೇ ಏನೋ ಒಂದು ಸಮೀಕ್ಷೆ ಮಾಡ್ತಾಯಿದ್ರೆ ಆ ಚಿತ್ರಣವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇದು ಹೈನುಗಾರಿಕೆಯಲ್ಲಿ ಬೇಕಾದ್ರೂ ಬಳಸ್ಕೋಬೋದು. ನೀರಿನ ಮೇಲೆ ಇಳಿಯುತ್ತೆ, ನೀರಿನ ಮೇಲೆ ಹೋಗುತ್ತೆ, ಅದು ಏನೇ ಗ್ರಾಹಕಗಳನ್ನು ಬೇಕಾದ್ರೆ ಹಾಕ್ಬೋದು. ಇದೆಲ್ಲ ನಮ್ಮ ಪ್ರಯೋಗಾಲಯದಲ್ಲೇ ಮಾಡಿರೋದು, ಎಲ್ಲ ನಮ್ಮ ಮಕ್ಕಳು ಮಾಡಿರೋತಕ್ಕಂಥದ್ದು. ಮತ್ತು ಕೆಲವು ವೇಳೆ ಈ ಹೆಚ್ಚಿಗೆ ಭೂ ಪ್ರದೇಶ ಇರೋಲ್ಲ, ಅಲ್ಲೇ ಮೇಲಕ್ಕೆ ಹೋಗಬೇಕು, ಮುಂದಕ್ಕೆ ಹೋಗಬೇಕು, ಮತ್ತು ಅಲ್ಲೇ ಬಂದು ಇಳಿಬೇಕು. ಆ ಥರದ್ದು ಸಹ ನಾವು ವಿಮಾನಗಳನ್ನು ಮಾಡಿದ್ದೀವಿ. ಅದು ಇದು ಕೊನೆಯ ಚಿತ್ರಣ ಕೆಳಗಡೆ ನೋಡಿ, ಸ್ವಲ್ಪ ಸಮಯ ತಗೊಳುತ್ತೆ, ಅದು ಹಾಗೆ ಮೇಲಕ್ಕೆ ಹೋಗುತ್ತೆ, ಮುಂದಕ್ಕೆ ಹೋಗುತ್ತೆ, ಸಮೀಕ್ಷೆ ಮಾಡಿಕೊಂಡು ಬಂದಿಳಿಯುತ್ತೆ. ಇದು ತಿರುಗಾಣಿ ರೆಕ್ಕೆ ಮತ್ತು ಸ್ಥಿರ ರೆಕ್ಕೆ ಎರಡನ್ನೂ ಸಮೀಕರಿಸಿ ಮಾಡಿರ್ತಕ್ಕಂಥ ಒಂದು ವಾಹನ.
ನೋಡಿ ಹಾಗೆ ಹಾಗೇನಾಗುತ್ತೆ, ನಮಗೆ ಹೆಚ್ಚಿಗೆ ಭೂಪ್ರದೇಶನೂ ಬೇಕಾಗಲ್ಲ, ಮೇಲೆ ಹೋಗೋಕ್ಕೆ ಕೆಳಗಡೆ ಇಳಿಯೋಕ್ಕೆ ಭಾಳ ಸುಲಭ. ಇದು ನಾವು ಕೇರಳ ಪ್ರದೇಶದಲ್ಲಿ ಸುಮಾರು ಎರಡು ಸಾವಿರದ ಐನೂರು ಹೆಕ್ಟೇರ್ ಪಾಲಕ್ಕಾಡಲ್ಲಿ ಒಂದು ಕೆಲಸ ಮಾಡಿದ್ವಿ ನಮ್ಮ ಮಾನವರಹಿತ ವಿಮಾನವನ್ನು ಬಳಸಿ. ಇಲ್ಲಿ ಬಹುರಂಗಿನ ಚಿತ್ರಣ ಅಂತ ಹೇಳಿದ್ರೆ ಮಲ್ಟಿ ಸ್ಪೆಕ್ಟ್ರಲ್ ಅಂತ ಕರೀತಾರಲ್ಲ ಅದು. ಈ ಕೆಂಪು, ಹಸಿರು, ನೀಲಿ ಜೊತೆಗೆ ಮತ್ತೆರಡು ಬಣ್ಣಗಳನ್ನು ಅಲ್ಲಿ ಪಡ್ಕೊಳ್ಳೋಕೆ ಸಾಧ್ಯ. ಅದರಿಂದ ನಾವು ಈ ಸಾಮಾನ್ಯೀಕರಿಸಿದ ವ್ಯತ್ಯಾಸ ಸಸ್ಯ ಸೂಚ್ಯಂಕ ಎನ್ ಡಿ ವಿ ಐ ಅದನ್ನು ಕಂಡ್ಕೋಬೋದು. ಆರೋಗ್ಯಕರ ಬೆಳೆ, ರೋಗಪೀಡಿತ ಬೆಳೆ ಇವುಗಳನ್ನು ಕಂಡ್ಕೊಳ್ಳೋದಕ್ಕೆ ಸಾಧ್ಯ. ಮತ್ತು ಟೊಮೊಟೊ ಬಗ್ಗೆ ಒಂದಷ್ಟು ಕೆಲಸ ಮಾಡಿದ್ವಿ. ಇದು ಆ ಬಲಗಡೆ ಚಿತ್ರಣ ನಮ್ಮ ಮಾನವರಹಿತ ವಿಮಾನದಿಂದ ತೆಗೆದಿರ್ತಕ್ಕಂಥದ್ದು, ಕೋಲಾರದಲ್ಲಿ ಮಾಡಿದ್ದಿದ್ದು. ಮತ್ತು ಇದು ನಮ್ಮ ಕೃತಕ ಬುದ್ಧಿಮತ್ತೆಯ ಕ್ರಮಾವಳಿ ಏನು ಮಾಡ್ತಾ ಇದೆ, ಚೌಕಟ್ಟು ಹಾಕುತ್ತೆ ನೋಡಿ. ಆ ಚೌಕಟ್ಟು ಈ ಕ್ರಮಾವಳಿ ಹಾಕಿರ್ತಕ್ಕಂಥದ್ದು. ಚೌಕಟ್ಟು ಎಷ್ಟು ಚೌಕಟ್ಟಿದೆಯೋ ಅಷ್ಟು ಟೊಮೊಟೊ ಇದೆ. ಚೌಕಟ್ಟಿನ ಗಾತ್ರ ಟೊಮೊಟೊ ಗಾತ್ರಕ್ಕೆ ಸಮವಾಗಿರುತ್ತೆ. ಮತ್ತು ಟೊಮೊಟೊ ಬಣ್ಣ ನಮಗೆ ಸಿಗುತ್ತೆ. ಹಾಗಾಗಿ ಟೊಮೊಟೊವನ್ನು ವರ್ಗೀಕರಿಸಲಿಕ್ಕೆ ಸಾಧ್ಯ ಆಗುತ್ತೆ, ಬೆಲೆಯನ್ನು ಸರಿಯಾಗಿ ಕಂಡುಕೊಳ್ಳೋಕ್ಕೂ ಸಾಧ್ಯ ಆಗುತ್ತೆ. ಇದನ್ನು ನಾವು ಒಳ್ಳೆ ಉತ್ತಮ ಪತ್ರಿಕೆಯಲ್ಲಿ, ಅಂದರೆ ನಿಯತಕಾಲಿಕೆಯಲ್ಲಿ ಪ್ರಕಟಿಸಿದ್ವಿ. ಅದನ್ನು ನೋಡಿ ಡೆಕ್ಕನ್ ಹೆರಾಲ್ಡ್ ಅವರು ನಮ್ಮ ಬಗ್ಗೆ ಬರೆದರು. ಆವಾಗ ನಮಗೆ ಒಬ್ಬರು ಮುಖ್ಯ ಕಾರ್ಯದರ್ಶಿಗಳು ಸರ್ಕಾರದವರು ನಮ್ಮನ್ನು ಕರೆದರು. ಕರೆದು ಸುಮಾರು ಎರಡು ಗಂಟೆ ಕಾಲ ಚರ್ಚೆ ಮಾಡಿದ್ರು ನಮಗೆ. ಓ, ಇದು ಎಷ್ಟು ಚೆನ್ನಾಗಿದೆ, ಇದು ಅದ್ಭುತ, ಇದರಿಂದ ಹಾಗಾಗುತ್ತೆ ಹೀಗಾಗುತ್ತೆ, ನೀವು ಇಷ್ಟು ದಿವಸ ಎಲ್ಲಿದ್ರಿ, ಏನು ಮಾಡ್ತಿದ್ರಿ, ಎಷ್ಟು ದುಡ್ಡು ಬೇಕು ಎಲ್ಲ ಕೇಳಿದ್ರು. ನಾನು ಕಾಫಿ ಹೆಚ್ಚಿಗೆ ಕುಡಿಯಲ್ಲ, ಎರಡು ಕಪ್ ಕಾಫಿ ಕೊಡ್ತರು ಸರ್ ಮಾಡಿದ್ರು. ಆಮೇಲೆ ಅವ್ರು ಭೇಟಿ ಆಗಲಿಲ್ಲ. ಆಮೇಲೆ ಮರ ಯಾವುದು, ಅದು ಮರದ ರೀತಿ ಏನು, ಅದನ್ನು ಇದು ನಮ್ಮ ಒಂದು ಇದರಲ್ಲೇ ಮಾಡಿರ್ತಕ್ಕಂಥದ್ದು. ಅನೇಕ ಮರಗಳು ಮತ್ತು ಅನೇಕ ಕ್ರಮಾವಳಿಗಳಿಂದ ಯಾವ ಥರದ ಮರಗಳಿದೆ, ಅದೇನು ಎತ್ತ, ಇವುಗಳನ್ನೆಲ್ಲ ಕಂಡುಕೊಳ್ಳೋದಕ್ಕೂ ಸಾಧ್ಯ ಇದೆ. ಮತ್ತು ದಾಳಿಂಬೆ ಬಗ್ಗೆ ನಮ್ಮ ಇಡೀ ಪಾಪ ನಮ್ಮ ಯಾರೋ ನೀರಜ್ ಅವನ ಅನೇಕರು ಪಾಪ ಹೋಗಿ ಎಲ್ಲ ಮಾಡಿ, ಇಲ್ಲೂ ರೈತರು ನಮ್ಗೆ ಹೇಳಿದ್ದಷ್ಟೇ, ಸ್ವಾಮಿ ನೀವು ಬನ್ನಿ, ಎಷ್ಟು ಸರ್ತಿ ಬೇಕಾದ್ರೂ ಬನ್ನಿ, ಚಿತ್ರ ತೊಗೊಂಡೋಗಿ, ನಮ್ಮ ಹತ್ರ ಇರೋ ಮುದ್ದೆ ಸಾರು ಕೊಡ್ತೀವಿ ತಿನ್ನಿ, ನಮಗೇನು ಸಲಹೆ ಕೊಡಬೇಡಿ. ಆದರೂ ನಾವು ಬಿಡಲಿಲ್ಲ, ಮಾಡಿ ಪೂರ್ತಿ ಮಾಡಿ ಇದ್ರ ಬಗ್ಗೆ ಎಲ್ಲ ಮಾಡಿದ್ವಿ. ಮತ್ತು ಈ ಒಂದು ತಂತ್ರಜ್ಞಾನದಿಂದ ಅಲ್ಲಿ ಏನೇನು ಕಳೆ ಎಲ್ಲೆಲ್ಲಿ ಬೆಳೆದಿದೆ ಅದನ್ನು ಕಂಡ್ಕೊಂಬಿಡ್ಬೋದು, ಅದನ್ನೆಲ್ಲ ಅವ್ರಿಗೆ ಹೇಳ್ಬೋದು. ಇದು ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಮತ್ತು ಇತ್ತೀಚೆಗೆ ನಾವು ಉಪಕುಲಪತಿಗಳನ್ನ ಭೇಟಿ ಮಾಡಿದಾಗ ಅವ್ರು ಹೇಳಿದ್ರು, ಈ ದೂರ ಸಂವೇದಿ ಅಂದರೆ ಉಪಗ್ರಹದ ಚಿತ್ರಣದ ಏನಾದ್ರು ಮಾಡೋಕ್ಕೆ ಸಾಧ್ಯ ಅಂತ ನಾನು ಮತ್ತು ನನ್ನ ಆತ್ಮೀಯ ಡಾಕ್ಟರ್ ದಿವಾಕರ್ ಸುಮಾರು ಹದಿನೈದು ವರ್ಷಗಳಿಂದ ಈ ಬಗ್ಗೆ ಕೆಲಸ ಮಾಡ್ತಾನೇ ಇದ್ದೀವಿ. ಹಾಗಾಗಿ ನಾವು ಉಪಗ್ರಹ ಆಧಾರಿತವಾಗಿಯೂ ಸಹ ಮಾಡಿದ್ವಿ. ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಸೆಂಟಿನಲ್ ಅಂತ ಉಪಗ್ರಹ ಇದೆ, ಅದನ್ನು ತೆಗೆದು ಈ ಟೊಮೊಟೊ ಎಲ್ಲೆಲ್ಲಿ ಬೆಳೀತಾರೆ ಅದನ್ನು ಗಮನಿಸಿ ಆ ಯಾವ ಒಂದು ಹಂತದಲ್ಲಿದೆ ಅಂತೇಳಿದ್ರೆ ಇನ್ನು ಮೂರು ತಿಂಗಳಿಗೆ ಎಷ್ಟು ಬೆಳೆ ಬರುತ್ತೆ ಟೊಮೊಟೊ, ಎರಡು ತಿಂಗಳಿಗೆ ಎಷ್ಟು ಬರುತ್ತೆ, ಇದನ್ನೆಲ್ಲ ಕಂಡುಹಿಡಿತಕ್ಕಂಥ ಒಂದು ಪ್ರಯೋಗವನ್ನು ಮಾಡಿದ್ದೀವಿ. ಇದನ್ನು ಮಾಡೋದಕ್ಕೆ ನಾವೇ ನಾವು ಏನು ಹೆಚ್ಚಿಗೆ ನಾವೇನು ಬಳಸಲಿಲ್ಲ, ಇರ್ತಕ್ಕಂಥ ಒಂದು ದೃಶ್ಯ ಮತ್ತು ಬೃಹತ್ ಭಾಷಾ ಮಾದರಿ. ಅರ್ಥ ಆಗಲಿಲ್ವಾ? ಅಷ್ಟೇ, ವಿ ಎಲ್ ಎಲ್ ಎಮ್ ಅಂತಿರಲ್ಲ, ಅದೇನೆ ಆ ಚಾಟ್ ಜಿ ಪಿ ಟಿಯನ್ನು ಬಳಸೆ ನಾವು ಮಾಡತಕ್ಕಂಥದ್ದು. ಇದು ಅನೇಕ ಪ್ರಯೋಜನಗಳು ಈಗಾಗಲೇ ಎಲ್ಲರೂ ಚರ್ಚೆ ಮಾಡಿದ್ದೀವಿ. ಈ ಒಂದು ಮಾರವಿ ಅಂದರೆ ಏನೋ ಅಂದ್ಕೊಂಬಿಡ್ಬೇಡಿ, ಮಾನವರಹಿತ ವಿಮಾನ. ಇದು ಆಂಗ್ಲ ಭಾಷೆಯಲ್ಲಿ ಕಷ್ಟ. ಆಂಗ್ಲ ಭಾಷೆಯಲ್ಲಿ ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಸ್ ಅಂದ್ಬಿಟ್ರು. ಹೋದ ಕಡೆ ಎಲ್ಲ ಹೇಳ್ತಾ ಅನ್ಮ್ಯಾನ್ಡ್ ಅಂದ್ಬಿಟ್ರೆ ಅದು ಜೆಂಡರ್ ಬಯಾಸ್ ಆಗುತ್ತೆ. ಅನ್ವುಮ್ಯಾನ್ ಅದು ಕನ್ನಡದಲ್ಲಿ ಆ ತಾಪತ್ರಯ ಇಲ್ಲ, ಮಾನವರಹಿತ ವಿಮಾನ. ಮತ್ತು ಹಾಗಾಗಿ ಈ ಮಾನವರಹಿತ ವಿಮಾನ ಮತ್ತು ಕೃತಕ ಬುದ್ಧಿಯನ್ನು ಬಳಸಿ ನಾವು ಅನೇಕ ಕೆಲಸಗಳನ್ನು ಮಾಡಿ ಒಟ್ಟಾರೆ ರೈತನ ಮುಖದಲ್ಲಿ ಸಂತಸವನ್ನು ತರಬೇಕು. ಇವತ್ತಿಗೆ ಇನ್ನೊಂದು ಸೇರಿಸ್ಕೋಬೇಕು ನಾವು. ಡಾಕ್ಟರ್ ಖಾದರ್ ಅವರು ಮಾಡಿದ ಮೇಲೆ ಬರೀ ರೈತನ ಮುಖದಲ್ಲಿ ಸಂತಸ ತಂದುಬಿಟ್ರೆ ಸಾಧ್ಯವಾಗೋದಿಲ್ಲ, ನಮ್ಮಲ್ಲಿ ಆರೋಗ್ಯವನ್ನು ತಂದುಕೊಳ್ಬೇಕು. ಆ ದೃಷ್ಟಿಯಿಂದ ನಾವು ಮಾಡಬೇಕು. ಜೈ ಭಾರತ್, ಜೈ ಕಿಸಾನ್, ಜೈ ವಿಜ್ಞಾನ್. ನಮಸ್ತೆ.
ಬಹಳ ಸುಂದರವಾದ ಒಂದು ಪ್ರೆಸೆಂಟೇಷನ್ನು.
ನಮಸ್ತೆ ಈ ರೀತಿ ಆದರೂ ಫಾದರ್ ಅವರ ಹತ್ರ ಇಸ್ಕೋತೀನಿ.
ಅಚ್ಚ ಕನ್ನಡದಲ್ಲಿ ಓಂಕಾರ್ ಅವರು ಬಹಳ ಒಳ್ಳೆಯ ಒಂದು ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಓಂಕಾರ್ ಅವರಿಗೆ ಮತ್ತೆ ಧನ್ಯವಾದಗಳು.